Hi friends, welcome back to ಹೊಸ ವಿಡಿಯೋಗೆ. ನಮ್ಮ ಚಾನಲ್ಗೆ ಯಾರ್ಯಾರು ಹೊಸಬ್ರಿದ್ದೀರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೇನು ಹಂಡ್ರೆಡ್ ಫಾಲೋವರ್ಸ್ಗೆ ಇನ್ನೊಂದು ಇಪ್ಪತ್ತು ಫಾ ಇಪ್ಪತ್ತು ಜನ ಸಬ್ಸ್ಕ್ರೈಬರ್ಸ್ ಬೇಕು. ಹಂಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅಮ್ಮ ಚಿನ್ನ ಜೊತೆ ಮೊಟ್ಟೆ ಇಟ್ಟಿದೆ. ಆದಷ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಗೂಡು ಮಾತ್ರ ಫುಲ್ಲು ಗಲೀಜಾಗೋಗ್ಬಿಟ್ಟೈತೆ. ಅಂದರೆ ಕ್ಲೀನ್ ಮಾಡೋಣ ಇವತ್ತು. ಓಕೆ ಫ್ರೆಂಡ್ಸ್, ಎಲ್ಲ ಕ್ಲೀನ್ ಮಾಡೋಣ. ಪೇಪರ್ ಎಲ್ಲ ತೆಗೆದಾಕೋಣ. ದಾರ ದಾರ ದಾರಗಳು ಏನಕ್ಕನ ಯೂಸ್ ಆಗ್ತವೆ, ಇಟ್ಟಿರೋಣ. ಓಕೆ ಫ್ರೆಂಡ್ಸ್, ಎಲ್ಲ ಗೂಡು ಕ್ಲೀನ್ ಮಾಡಾದ್ಮೇಲೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಗೂಡು ಕ್ಲೀನ್ ಆಯಿತು.
ವಸತಿ ಈ ಜೊತೆ ಒಂದೇ ಒಂದು ಮೊಟ್ಟೆ ಇಟ್ಟಿತ್ತು. ಆ ಕಾರಣದಿಂದ ಮೊಟ್ಟೆನ ತೆಗೆದ್ಬಿಟ್ಟು ಎತ್ತಿಟ್ಬಿಟ್ಟು ನೋಡೋಣ. ಇನ್ನು ಇವತ್ತಿಟ್ಟಿದೆ, ನಾಳೆ ಇಲ್ಲ ನಾಡ್ದು ಇನ್ನೊಂದು ಇಡುತ್ತೆ. ಇಟ್ಟರೆ ಈ ಮೊಟ್ಟೆನ ತಂದಿಡೋಣ. ಇವಾಗ ನೋಡ್ರಿ ಕೂಗ್ತಾ ಇರೋದು. ಈ ಮೊಟ್ಟೆನ ಸೇಫಾಗಿ ಇಡೋಣ. ಓಕೆನಾ ಫ್ರೆಂಡ್ಸ್? ನೋಡೋಣ, ಸೇಫಾಗಿ ಇಡೋಣ. ಇನ್ನೊಂದು ಮೊಟ್ಟೆ ಇಡುತ್ತಾ ಇಡಲು ಗೊತ್ತಾಗುತ್ತೆ. ನೋಡ್ರಿ ಇಡೋಣ. ನೋಡ್ರಿ ಇದ್ರೊಳಗೆ ಇಕ್ಕನ ತಿಕ್ಕನ ನೀಟಾಗಿ ಎತ್ತಿಕ್ಕಿದ್ದೀನಿ ಫ್ರೆಂಡ್ಸ್. ನೋಡೋಣ, ಇನ್ನೊಂದು ಇಡುತ್ತಾ ಇಡಲ್ಲ ಗೊತ್ತಾಗುತ್ತೆ. ಇಕ್ಕಿ ಫುಲ್ಲು ಗಾಬರಿ ಆಗ್ಬಿಟ್ಟೈತೆ, ಏನಾಯ್ತು ಮೊಟ್ಟೆ ಅಂತ. ನೋಡೋಣ, ಗೊತ್ತಾಗುತ್ತೆ ಫ್ರೆಂಡ್ಸ್. ನೋಡ್ರಿ ಎಲ್ಲ ಛತ್ರಿ ಮೇಲಾಗವೆ. ಬರ್ರಿ ಮೇಲಾಗ ನಾನು ನಮ್ಮ ಚಿತ್ರ ಯಾವ ಥರ ಕಾಣುತ್ತೆ ತೋರಿಸ್ತೀನಿ. ನೋಡ್ರಿ ಈ ಥರ ಕಾಣುತ್ತೆ ಮನೆ ಸರೌಂಡಿಂಗ್ ಒಂದು ಹಿಂಗೆ. ಹಾರ್ಸೋಣ ಫ್ರೆಂಡ್ಸ್. ಇದಕ್ಕೆ ಕಾಲು ಲೇಟ್ ಆಗ್ಬಿಟ್ಟೈತೆ ಫ್ರೆಂಡ್ಸ್ ಇದಕ್ಕೆ. ನೋಡ್ರಿ ಆದ್ರೂ ಛತ್ರಿಗೆ ಲ್ಯಾಂಡಿಂಗ್ ಕೊಡ್ತೈತೆ.
ಚೀನಿ ಏಟಾಗ್ತು ಫ್ರೆಂಡ್ಸ್, ವೀಡಿಯೋದಲ್ಲಿ ಕವರ್ ಆಗಿದ್ರೆ ನೋಡೋಣ. ಅದನ್ನು ಸ್ಲೋ ಮೋಷನ್ ಹಾಕಿ ಇದನ್ನು ಮಾಡಿ ತೋರಿಸ್ತೀನಿ, ಝೂಮ್ ಹಾಕಿ. ಓಕೆ ಫ್ರೆಂಡ್ಸ್, ಇಷ್ಟೇ ಫ್ರೆಂಡ್ಸ್. ದಾವಡಿ ಇದೇನೆ ಕೆಳಗಡೆ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವೀಡಿಯೋ. ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವ್ಯಾಕ್ಸಿನೇಷನ್ ವೀಡಿಯೋ ನೆಕ್ಸ್ಟ್ ವೀಡಿಯೋ ಇಲ್ಲ, ಅದರ ವೀಡಿಯೋ ಮಾಡೇ ಮಾಡ್ತೀನಿ. ವ್ಯಾಕ್ಸಿನ್ ಮಾಡಬೇಕು, ಅದನ್ನು ತರೋಕ್ಕೆ ನಮ್ಮೂರಲ್ಲಿ ಸಿಗೋಲ್ಲ, ಹಾಗಾಗಿ ಬೇರೆ ಊರಿಗೆ ಹೋಗಿ ತರಬೇಕು. ಅಲ್ಲಿ ಹೋಗ್ಬಿಟ್ಟು ತಂದು ಮಾಡ್ತೀನಿ ಫ್ರೆಂಡ್ಸ್.